DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ವೆಲ್ಫೇರ್ ಪಾರ್ಟಿ ವತಿಯಿಂದ ಸಾರ್ವಜನಿಕ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ರಾಜ್ಯಾಧ್ಯಕ್ಷ ಅಡ್ವೊಕೇಟ್ ತಾಹಿರ್ ಹುಸೇನ್ ವಹಿಸಿದ್ದರು ಮತ್ತು ಪ್ರಾಸ್ತಾವಿಕವಾಗಿ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಆಸಿಫ್ ಬಿಳೆಕುದ್ರಿಯವರು ಭಾಷಣ ಮಾಡಿದರು. ನಂತರ ರಾಜ್ಯಾಧ್ಯಕ್ಷರು ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿ, ಪಕ್ಷದ ಧೋರಣೆ ಮತ್ತು ಕಾರ್ಯ ಚಟುವಟಿಕೆ ಮತ್ತು ಭವಿಷ್ಯ ಗುರಿಗಳ ಬಗ್ಗೆ ಸಮಗ್ರವಾಗಿ ವಿವರಿಸಿದರು. ಸಭೆಯಲ್ಲಿ ಸಾರ್ವಜನಿಕರಿಂದ ಬಂದ ಪ್ರಶ್ನೆಗಳಿಗೆ ಉತ್ತರ ನೀಡಲಾಯಿತು. ಸಭೆಯ ನಿರೂಪಣೆ ಶ್ರೀ ಸಮೀಯುಲ್ಲಾ ಸೈಯದ್ ವಹಿಸಿದ್ದರು. ಜಿಲ್ಲಾ ಕಾರ್ಯದರ್ಶಿ ಶ್ರೀ ರಹಮತುಲ್ಲಾ ಅವರು ಧನ್ಯವಾದಗಳು ಅರ್ಪಿಸಿದರು. ಮತ್ತು ತಾಳಿಕೋಟೆ ತಾಲೂಕಿನ ಮುಖಂಡರಾದ ಕಾಶಿಮ್ ಅಲಿ ಮನ್ಸೂರ್, ಜಾವೀದ್ ಕೆಂಬಾವಿ, ದಲಿತ ಮುಖಂಡರಾದ ಜೈಭೀಮ್ ಮುತ್ತಗಿ, ಶಫೀಕ್ ಇನಾಮದಾರ್, ಅಕ್ಬರ್ ಮಕಾಂದಾರ್, ದಾವುಲ್ Sab ಡೋಣಿ, ಹುಸೇನ್ ಪಟೇಲ್ ಪಟೇಲ್ ಹಲವಾರು ಮುಖಂಡರು ಭಾಗವಹಿಸಿದ್ದರು.
Welfare Party of India ಒಂದು ಪೊಲಿಟಿಕಲ್ ಪಾರ್ಟಿ ಇದೆ, ರಾಜಕೀಯ ಪಾರ್ಟಿ.
ವರದಿ ನಜೀರ್ ಚೋರ್ಗಸಿ, DMS news, Basavana Bagewadi.
ಎಲ್ಲರಿಗೆ ಗೊತ್ತಿದ್ದ ಹಾಗೆ ಈ ದೇಶದಲ್ಲಿ ಸುಮಾರು 2800ಕ್ಕಿಂತ ಹೆಚ್ಚು ಪೊಲಿಟಿಕಲ್ ಪಾರ್ಟೀಸ್ ಇದ್ದಾವೆ. ನಾವು ಮೊದಲಿಂದ ನೋಡ್ತಾ ಬರ್ತಾ ಇದ್ದೀವಿ, ಈ ಪೊಲಿಟಿಕಲ್ ಪಾರ್ಟೀಸ್ ಯಾರು ಬರಲಿ, ನಮ್ಮಲ್ಲಿ ಇರೋದು ನಿರುದ್ಯೋಗ, ಬೆಲೆ ಏರಿಕೆ ಯಾವುದೂ ಕಡಿಮೆ ಆಗಿಲ್ಲ, ಕರಪ್ಷನ್ ಕಡಿಮೆ ಆಗಿಲ್ಲ, ಮತ್ತು ಏನೇನು ನಮಗೆ ದಿನನಿತ್ಯ ಬೇಕಾದ ಸಾಮಾನುಗಳ ಬೆಲೆ ಕಡಿಮೆ ಆಗಿಲ್ಲ. ಯಾಕಂದರೆ ಎಲ್ಲರೂ ಬರ್ತಾರೆ, ನಿಮಗೆ ಪ್ರಾಮಿಸ್ ಮಾಡ್ತಾರೆ, ನಾವು ಇದು ಕೊಡ್ತೀವಿ, ಅದು ಕೊಡ್ತೀವಿ, ಬೆಲೆ ಇದು ಕಡಿಮೆ ಮಾಡ್ತೀವಿ, ನಿಮಗೆ ಎಂಪ್ಲಾಯ್ಮೆಂಟ್ಸ್ ಕೊಡ್ತೀವಿ ಅಂತ ಹೇಳಿ. ಆ ಗೆದ್ದು ಹೋದ್ಮೇಲೆ ಏನು ಮಾಡಲ್ಲ. ಯಾಕೆಂದರೆ ನಾವು ನಮ್ಮ ಓಟ್ ಮಾರ್ತಾ ಇದ್ದೀವಿ. ಬಹಳ ಜನ ಏನು ಮಾಡ್ತಾರೆ, ಓಟನ್ನು ಮಾರ್ತಾರೆ. ಓಟ್ ಮಾರಿ ಅವರು ಏನು ತಿಳ್ಕೊತಾರೆ ಅಂದರೆ, ಟೆಂಪ್ರರಿ ಅವ್ರಿಗೆ ಲಾಭ ಆಗುತ್ತೆ, ಅವತ್ತಿನ ದಿವಸ ಅವ್ರಿಗೆ ಲಾಭ ಆಗುತ್ತೆ, 1000 ರೂಪಾಯಿ 2000 ರೂಪಾಯಿ ಲಾಭ ಆಗುತ್ತೆ. ಆದರೆ ಅವ್ರಿಗೆ ಎಷ್ಟು ಲಾಸ್ ಆಗ್ತಾ ಇದೆ ಅವರು ನೋಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಮಕ್ಕಳು ಶಾಲೆಗಳಿಗೆ ಹೋದ್ರೆ ಫೀಸ್ ಹೆಚ್ಚಿದೆ, ಅಲ್ಲಿ ಎಲ್ಲ ತಗೊಂತಾ ಇದ್ದಾರೆ. ನಾವು ಇಲ್ಲಿ 1000 ರೂಪಾಯಿ 2000 ರೂಪಾಯಿಗೆ ಚಲೋ ಮನುಷ್ಯನಿಗೆ ಗೆದ್ದು ಕಳಿಸ್ಲಿಲ್ಲ ಅಂದ್ರೆ ಅಲ್ಲಿ ನಾವು ಎಲ್ಲ ಲಾಸ್ ಆಗ್ತಾ ಇದೆ, ಅದು ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಯಾಕಂದ್ರೆ ಅವ್ರು ಏನ್ ಮಾಡ್ಬಿಡ್ತಾರೆ, 2000 1000 ರೂಪಾಯಿಗೆ ತಮ್ಮ ಓಟ್ ಯಾರು ಕೊಡ್ತಾರೋ ಅವ್ರಿಗೆ ಹಾಕ್ಬಿಡ್ತಾರೆ. ಆದ್ರೆ ಅದು ಮನುಷ್ಯ ಹೇಗಿದ್ದಾನೆ, ಅವ ಏನು ಕೆಲಸ ಮಾಡುವಾಗಿದ್ದಾನೆ, ಅವನು ಏನು ಪ್ರಾಮಾಣಿಕತೆ ಐತಿ ಅವನ ಹತ್ರ ಇಲ್ಲ ಅಂತೇಳಿ ನಾವು ಚೆಕ್ ಮಾಡಲ್ಲ. ನಾವು ವೋಟ್ ಮಾಡ್ಬಿಡ್ತೀವಿ. ವೋಟ್ ಮಾಡಿದ ಮೇಲೆ ಬರೀ ಶಾಲೆಗಳದಲ್ಲ, ಶಾಲೆ ಕಳಿಸ್ತೀವಿ ನಾವು. ಭಾಳ ರೊಕ್ಕ ಹಾಕಿ ಎಲ್ಲ ಹಾಕಿ ಟ್ಯೂಷನ್ ಕಳಿಸಿ ಶಾಲೆ ಕಳಿಸ್ತೀವಿ. ಆದ್ರೆ ಅದು ಆದಮೇಲೆ ಉದ್ಯೋಗ ಸಿಗಲ್ಲ. ಉದ್ಯೋಗ ಬೇಕಂದ್ರೆ ಮತ್ತೆ ರೊಕ್ಕ ಕೊಡಬೇಕು, ಲಕ್ಷಾನುಗಟ್ಟಲೆ ರೊಕ್ಕ ಕೊಡಬೇಕು, ಕೋಟ್ಯಾನುಗಟ್ಟಲೆ ರೊಕ್ಕ ಕೊಡಬೇಕು. ಮತ್ತು ಹೈಯರ್ ಎಜುಕೇಶನ್ಗೆ ನೀವು ಕೋಟ್ಯಾನುಗಟ್ಟಲೆ ರೊಕ್ಕ ಕೊಡಬೇಕು, ಮತ್ತೆ ನಿಮಗೆ ಲಾಸ್. ಈ 1000 ರೂಪಾಯಿ 2000 ರೂಪಾಯಲ್ಲಿ ನೀವು ಓಟನ್ನು ಮಾರ್ತಿರಲ್ಲ, ನಾವು ಎಲ್ಲರಿಗೂ ಹೇಳ್ತೀವಿ, ನಾವು ಮಾಡ್ತಾ ಇಲ್ಲ. ಆದರೆ ಜನ ಏನು ಓಟನ್ನು ಮಾಡ್ತಾ ಇದ್ದಾರೆ, ಅದರದ್ದು ಅವ್ರಿಗೆ ಬಹಳ ಲಾಸ್ ಆಗ್ತಾ ಇದೆ ಅವ್ರ ಲೈಫಲ್ಲಿ. ಅವ್ರಿಗೆ ಅದು ತಿಳುವಳಿಕೆ ಇಲ್ಲ. ಅವ್ರು ಏನು ಮಾಡ್ಬಿಡ್ತಾರೆ, ಇದು ಓಟ್ ಮಾರಿ ನಾವು ಕೋರ್ಟ್ಗೆ ಹೋದರೆ ನಮಗೆ ನ್ಯಾಯ ಸಿಗಲ್ಲ. ಯಾರ ಬಡವ್ರ ಮೇಲೆ ಅನ್ಯಾಯ ಮಾಡಿ ಕೋರ್ಟ್ಗೆ ಹೋದರೆ ಬಡವ್ರ ಹತ್ರ ರೊಕ್ಕ ಇರಲ್ಲ, ಅಷ್ಟು ಕೋರ್ಟ್ ಅಡ್ಡಾಡೋಕ್ಕಾಗಲ್ಲ, ವಕೀಲರಿಗೆ ತಿನ್ಸೋಕ್ಕಾಗಲ್ಲ, ಅವನಿಗೆ ನ್ಯಾಯ ಸಿಗಲ್ಲ. 10 ವರ್ಷ 20 ವರ್ಷ ನ್ಯಾಯ ಸಿಗಲ್ಲ. ಅಷ್ಟು ಅಷ್ಟು ದಿವಸ ಅವನಿಗೆ ಖರ್ಚು ಮಾಡೋಕ್ಕಾಗಲ್ಲ. ಅವ ಬಿಟ್ಟು ಬಿಡ್ತಾನ ತನ್ನ ಹಕ್ಕು ಬಿಟ್ಟು ಬಿಡ್ತಾನ. ಇದು ಹೋಗಿದ್ದು ಹೋಗ್ಲಿ, ನನ್ನ ಹತ್ರ ರೊಕ್ಕನೇ ಇಲ್ಲ ಅಡ್ಡಾಡಕ್ಕೆ ನನ್ನ.
ಈ ಪ್ರಯತ್ನದಿಂದ ಮುಂದಿನ ದಿನಗಳಲ್ಲಿ ಮುಂದೆ ಬರುವಂತಹ ಜನರಿಗೆ ಒಂದು ಒಳ್ಳೆಯಾದ ಒಂದು ಮೌಲ್ಯಾಧಾರಿತ ವ್ಯವಸ್ಥೆ ಅವರಿಗೆ ಸಿಗುತ್ತೆ. ಈ ಭ್ರಷ್ಟಾಚಾರದ ವ್ಯವಸ್ಥೆ ಮುಗಿಯುತ್ತೆ. ಭ್ರಷ್ಟಾಚಾರ ಕೇವಲ ಮಾತನಾಡಿದರೆ, ಪ್ರತಿಭಟನೆ ಮಾಡಿದರೆ ಅಥವಾ ಜಯ ಜಯಕಾರ ಹಾಕಿದರೆ ಭ್ರಷ್ಟಾಚಾರ ಹೋಗೋದಿಲ್ಲ. ಪ್ರಾಕ್ಟಿಕಲ್ ಆಗಿ ನಾವು ಮಾಡಿ ತೋರಿಸ್ಬೇಕು. ನಮ್ಮ ಕೌನ್ಸಿಲರ್ಗಳಾಗಲಿ, ನಮ್ಮ ಪಂಚಾಯತ್ ಸದಸ್ಯರಾಗಲಿ, ನಮ್ಮ MLAಗಳು ಯಾರು ಆಯ್ಕೆಯಾಗಿ ಬಂದರೆ ಅವರು ಮಾಡಿ ತೋರಿಸ್ಬೇಕು, ಅವ್ರ ವ್ಯವಸ್ಥೆಯಲ್ಲಿ ಮಾಡಿ ತೋರಿಸ್ಬೇಕು. ನಾನು ಜನರ ಕೆಲಸ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೆ ನಾವು ದುಡ್ಡು ತಗೊಳ್ಳೋದಿಲ್ಲ. ಈಗ ಒಂದು ಎಕ್ಸಾಂಪಲ್ ಕೂಡ ಬಂತು. ಕೊಪ್ಪಳದಲ್ಲಿ ನಮ್ಮ ಏನು ಕೌನ್ಸಿಲರ್ ಇದ್ದಾರೆ, ಅವರು ಅವರ ಏನು ಒಂದು ಭಾಗಕ್ಕೆ ಏನು ಮನೆಗಳು ಸಿಕ್ತು, 11 ಮನೆ ಅವರಿಗೆ ಏನು ಸಿಕ್ಕಿತ್ತು, ಆ ಮನೆಗಳು ಹಂಚುವ ಸಂದರ್ಭದಲ್ಲಿ ಅವರು ಸರ್ವೆ ಮಾಡಿ ಯಾರು ಅರ್ಹರಿದ್ದಾರೆ, ಯಾರಿಗೆ ಈ ಮನೆಗಳು ಕೊಡಬೇಕಾಗಿ, ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಅಥವಾ ಯಾರ ಹತ್ರ ಎಷ್ಟು ದುಡ್ಡು ಪಡಿಬೇಕು ಅದು ನೋಡಿಲ್ಲ. ಅವರು ಸರ್ವೆ ಮಾಡಿ ಯಾರು ಅರ್ಹರಿದ್ದಾರೆ ಆ ಒಂದು ಪೇಪರ್ ರೆಡಿ ಮಾಡಿ ಅವರ ಮನೆಗೆ ತಲುಪಿಸುವಂತಹ ಕೆಲಸ ಮಾಡಿದ್ದು. ಇದು ಟಾಕ್ ಆಫ್ the town ಆಗಿದೆ. ಅದೇ ಪಕ್ಕದ ವಾರ್ಡಿನ ಒಬ್ಬ ಕೌನ್ಸಿಲರ್ ಏನು ಮಾಡ್ತಾನೆ, ಮನೆ ಕೊಡ್ಲಿಕ್ಕಾಗಿ 25,000ದಿಂದ 50,000 ರೂಪಾಯಿ ಬೇಡಿಕೆ, ಲಂಚದ ಬೇಡಿಕೆ ಇಟ್ಟಿದ್ದಾರೆ ಒಬ್ಬ ಬಡವನಿಂದ. ಸೊ ಅಲ್ಲಿಯ ವ್ಯತ್ಯಾಸ ಅಲ್ಲಿನ ಜನರಿಗೆ ಗೊತ್ತಾಗಿದೆ. ಈ ವಾರ್ಡಿನ ವೆಲ್ಫೇರ್ ಪಾರ್ಟಿಯ ಏನು ಕೌನ್ಸಿಲರ್ ಇದ್ದಾರೆ, ಅವರು ಮಾಡುವಂತಹ ಕೆಲಸ, ಅವರು ಮಾಡುವಂತಹ ಶೈಲಿ ಏನಿದೆ, ಅದಕ್ಕೂ ಪಕ್ಕದಲ್ಲಿ ಇರುವಂತಹ ಬೇರೆ ಒಂದು ರಾಜಕೀಯ ಪಕ್ಷದ ಕೌನ್ಸಿಲರ್ ಮಾಡುವಂತಹ ಕೆಲಸ ಹೇಗಿದೆ ಅಂತ ಜನ ಸ್ವತಃ ಅದಕ್ಕೆ ಸಾಕ್ಷಿಯಾಗಿದೆ. ಈ ರೀತಿಯ ವ್ಯವಸ್ಥೆ ನಾವು ಕೆಳಮಟ್ಟದಿಂದ ಶುರು ಮಾಡಬೇಕಂತ ಇವತ್ತು ವೆಲ್ಫೇರ್ ಪಾರ್ಟಿ.
ಆಫ್ ಇಂಡಿಯಾ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಾವು ಎಷ್ಟು ದೊಡ್ಡ ಮಟ್ಟದಲ್ಲಿ ಜನ ಬರ್ತಾ ಇದ್ದಾರೆ, ಎಷ್ಟು ದೊಡ್ಡ ದೊಡ್ಡ ರ್ಯಾಲಿಗಳು ಮಾಡ್ತಾ ಇದೆ, ಅದು ಬಹಳ ಮುಖ್ಯ ಅಲ್ಲ. ನಿಮ್ಮ ಊರಿಂದ ಒಂದು 10 ಯುವಕರು ಸಾಕು ನಮಗೆ. ಒಂದು 10 ಯುವಕರು ಸಿಕ್ಕಿದ್ರೆ, ಈ ಒಂದು ಸಿದ್ಧಾಂತದ ಜೊತೆ ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದರೆ, ಅವರ ಜೊತೆ ನಾವು ಒಂದು ಮೂಮೆಂಟ್ ಅನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದರೆ, ಒಂದು ಮೂಮೆಂಟ್ ಆಗಿ ಅದು ಪರಿವರ್ತನೆ ಆಗುತ್ತೆ. ಆ ಮೂಮೆಂಟ್ ಒಂದು ಪ್ರಾಕ್ಟಿಕಲ್ ಮೂಮೆಂಟ್ ಆಗಿ ಪರಿವರ್ತನೆ ಆಗುತ್ತೆ. ಆ ಒಂದು 10 ಜನ ಆಗಲಿ, ಆ ಒಂದು 25 ಜನ ಆಗಲಿ, ಅವರು ತಮ್ಮ ಒಂದು ಕ್ಷೇತ್ರದಲ್ಲಿ, ತಮ್ಮ ವ್ಯಾಪ್ತಿಯಲ್ಲಿ ಅವರು ಈ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಈ ದೇಶದಲ್ಲಿ ಬದಲಾವಣೆ ಬರಲಿಕ್ಕೆ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ನಾವು ಈಗ ಮಾಡಿದ್ರೆ ಆಗ್ಬೋದಾ, ನಾನೊಬ್ಬ ಮಾಡಿದ್ರೆ ಆಗ್ಬೋದಾ, ಒಂದು ಸಣ್ಣ ರಾಜಕೀಯ ಪಕ್ಷ ಪ್ರಾರಂಭ ಮಾಡಿದ್ರೆ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯತೆ ಇದೆಯಾ, ಈ ಯೋಚನೆಗಳು ನಾವು ಮಾಡ್ತಾ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಸ್ವಲ್ಪವೂ ಕೂಡ ಬದಲಾವಣೆ ಬರುವುದಿಲ್ಲ. ಈ ಪ್ರಾರಂಭ ನಾವೇ ಮಾಡಬೇಕಾಗಿದೆ. ಈ ದೇಶದ ಸಂವಿಧಾನವನ್ನು ಉಳಿಸುವಂತಹ ಕೆಲಸ ಆಗಲಿ, ಈ ದೇಶದ ರಾಜಕೀಯ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂತಹ ಕೆಲಸ ಆಗಲಿ, ಇದು ನಾವು ಈ ದೇಶದ ನಾಗರಿಕರಾಗಿ ಇದು ನಮ್ಮ ಜವಾಬ್ದಾರಿಯಾಗಿದೆ. ಇದು ನಮ್ಮ ಜವಾಬ್ದಾರಿಯಾಗಿದೆ. ಆ ಒಂದು ಜವಾಬ್ದಾರಿಯನ್ನು ಅರಿತು ಇವತ್ತು ನಾವು ಆ ಕೆಲಸವನ್ನು ಮಾಡಬೇಕಾಗಿದೆ. ನಾವು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ನೀವು ಸದಸ್ಯರಾಗಿ ಅಂತ ಕರೀತಾ ಇರುವಂಥದ್ದು ಪಕ್ಷವನ್ನು ಬಲಪಡಿಸಲಿಕ್ಕಾಗಿ ಅಲ್ಲ, ಈ ದೇಶವನ್ನು ಬಲಪಡಿಸಲಿಕ್ಕಾಗಿ, ಈ ದೇಶದಲ್ಲಿ ನಾಶವಾಗ್ತಾ ಇರುವಂತಹ ಈ ವ್ಯವಸ್ಥೆಯನ್ನು ರಕ್ಷಿಸಲಿಕ್ಕಾಗಿ, ಈ ದೇಶದಲ್ಲಿ ನಾಶವಾಗ್ತಾ ಇರುವಂತಹ ಅಥವಾ ಈ ದೇಶದಲ್ಲಿ ಅಪಾಯಕ್ಕೆ ಈಡಾಗಿರುವಂತಹ ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕಾಗಿ ನಾವು ನಿಮ್ಮನ್ನು ಕರೆ ಕೊಡ್ತಾ ಇರುವಂಥದ್ದು. ನೀವು ಈ ಪಕ್ಷದ ಸದಸ್ಯರಾಗಿ ಈ ದೇಶದ ಸಂವಿಧಾನವನ್ನು ರಕ್ಷಕರಾಗ್ತೀರಾ, ಈ ದೇಶದಲ್ಲಿ ವ್ಯವಸ್ಥೆಯ ಬದಲಾವಣೆಯ ಹರಿಕಾರರು ನೀವು ಆಗ್ತೀರಾ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನಿಮ್ಮನ್ನು ಆಹ್ವಾನ ಕೊಡ್ತಾ ಇರುವಂಥದ್ದು. ಯಾವುದೇ ರೀತಿಯ ಆಮಿಷ ನಮ್ಮಲ್ಲಿ ಇಲ್ಲ. ನಾವು ಯಾವುದೇ ರೀತಿಯ ಭರವಸೆ ನಿಮಗೆ ಕೊಡ್ತಾ ಇಲ್ಲ. ನೀವು ಬನ್ನಿ, ನಾವು ಇಷ್ಟೊಂದು ಲಕ್ಷ ದುಡ್ಡು ಕೊಡ್ತೀವಿ, ನೀವು ಹೀಗೆ ಮಾಡಿ, ಇಲ್ಲ. ನಾವು ಒಂದು ಪೈಸೆ ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಪಕ್ಷ ನಡೀತಾ ಇರುವಂಥದ್ದು ಜನರ ದುಡ್ಡಲ್ಲಿ. ಯಾವುದೇ ಕಾರ್ಪೊರೇಟ್ ಕಂಪನಿಯಿಂದ ನಾವು ಲಂಚ ಪಡೆದು ನಮ್ಮ ಪಕ್ಷವನ್ನು ನಡೆಸ್ತಾ ಇಲ್ಲ. ನಾವು ನಮ್ಮ ಜೇಬುಗಳಿಂದ ದುಡ್ಡು ಹಾಕೊಂಡು ಇವತ್ತು ಈ ಪಕ್ಷ ನಡೆಸ್ತಾ ಇರುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ಸುಳ್ಳು ಆಮಿಷ ನಾವು ನಿಮಗೆ ಕೊಡೋದೇ ಇಲ್ಲ. ಚುನಾವಣೆ ಸಂದರ್ಭದಲ್ಲೂ ಕೂಡ ಅಷ್ಟೇ, ನೀವು ಅಭ್ಯರ್ಥಿ ಆಗ್ತಾ ಇದ್ದೀರಾ, ನಿಮ್ಮ ಸುತ್ತಮುತ್ತಲಲ್ಲಿ ಇರುವಂತಹ ಜನ ಮತ್ತು ಪಕ್ಷದಿಂದ ಸಣ್ಣ ಪುಟ್ಟ ನಾವು ಸಹಾಯ ಮಾಡಿಕೊಂಡು ಜನರಿಗೆ ಏನು ಅಭಿವೃದ್ಧಿಯ ಒಂದು ವಾಗ್ದಾನವನ್ನು ಮಾಡಿಕೊಂಡು ನಾವು ಕೆಲಸ ಮಾಡಿ ನಾವು ಗೆದ್ದು ಬರಬೇಕು. ಯಾವುದೇ ಕಾರಣಕ್ಕೂ ಅವರಿಂದ ಇವರಿಂದ ಲಂಚ ಅದು ಇದು ಮಾಡ್ಕೊಂಡು ನಾವು ಚುನಾವಣೆಗೆ ಹೋಗುವಂಥದ್ದಲ್ಲ. ಹಾಗಾಗಿ ಈ ಮೌಲ್ಯಗಳನ್ನು ಮುಂದಿಟ್ಕೊಂಡು ಯಾರು ಇದಕ್ಕೆ ಸಿದ್ಧರಿದ್ದಾರೆ, ಯಾರು ಇದನ್ನು ಬೆಂಬಲಿಸ್ತಾರೆ, ಈ ಒಂದು ಐಡಿಯಾಲಜಿ ಇದೆ, ಅದನ್ನು ಯಾರು ಅವರಿಗೆ ಯಾರಿಗೆ ಹಿಡಿಸ್ತದೆ, ಅವರು ನಮ್ಮ ಪಕ್ಷಕ್ಕೆ ಅವರನ್ನು ನಾವು ಸ್ವಾಗತ ಮಾಡ್ತೇವೆ. ಇದು ಅನಿವಾರ್ಯವಾಗಿದೆ. ಇದು ಇವತ್ತಿನ ಈ ದೇಶದಲ್ಲಿ, ಇವತ್ತಿನ ಈ ಪರಿಸ್ಥಿತಿಯಲ್ಲಿ ರಾಜಕೀಯದಲ್ಲಿ ನಾವು ಬರಬೇಕು, ರಾಜಕೀಯವನ್ನು ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂಥ.
ಅನಿವಾರ್ಯವಾಗಿದೆ. ಇನ್ನು ಮುಂದೆ ಹೋಗಿ ಹೇಳಬೇಕಂದ್ರೆ ಇವತ್ತು.
ತಮಗೆ ಏನಾರೇ ಕೇಳುದಿದ್ರೆ ಅಥವಾ ಹೇಳುದಿದ್ರೆ ಅಥವಾ ಅಲ್ಲಿ ಮಾಡಿದ್ರೆ ಹೇಗಾಗುತ್ತೆ, ನಮ್ಮ ಊರಿನ ವಾತಾವರಣಕ್ಕೆ ನೀವು ಬಹಳ ಇದು ಇದೆ, ಅದರಲ್ಲಿ ಕೂಡಿದ್ದೀರಿ, ಭಾಳಷ್ಟು ಸಂಘ ಸಂಸ್ಥೆಗಳಿಂದ ನಿಮ್ಗೆ ಪರಿಚಯ ಇದೆ ಮತ್ತು ಅವ್ರ ಜೊತೆ ನಿಮ್ಮದು ರಿಲೇಷನ್ ಕೂಡ ಒಳ್ಳೆಯದಿದೆ. ಮತ್ತು ನಮ್ಮ ತಾಳಿಕೋಟೆಯಲ್ಲಿ ಇದರ ಪರಿಚಯ ಹಾಗೂ ಇದರ ಲಾಂಚಿಂಗ್ ಸಲುವಾಗಿ ನಾವು ಮಾಡಿದರೆ ಹೇಗಿರುತ್ತೆ ಮತ್ತು ನಮ್ಮ ಅಧ್ಯಕ್ಷರ ಭಾಷಣದೊಳಗೆ ನೀವು ಕೇಳಿದ ಹಾಗೆ ಈ ರಾಜಕೀಯ ವ್ಯವಸ್ಥೆಯನ್ನು ನಾವು ಬದಲಿಸಬೇಕು. ನಾವು ಪಾರ್ಟಿಗಳನ್ನು ಬದಲಿಸಿದರೆ ಇದು ವ್ಯವಸ್ಥೆ ಹೀಗೆ ಇದ್ದರೆ ನಮ್ಮ ದೇಶ ಉದ್ಧಾರ ಹಾಗೂ ಅಭಿವೃದ್ಧಿ ಆಗಲು ಹಾಗೂ ಈ ದೇಶದ ಸಂವಿಧಾನವನ್ನು ಸುರಕ್ಷಿತವಾಗಿಡಲು ಸಾಧ್ಯವಿಲ್ಲ. ಎಲ್ಲಿವರೆಗೂ ನಾವು ನಮ್ಮ ಈ ದೇಶದ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಎಲ್ಲಿವರೆಗೂ ನಾವು ಬದಲಾಯಿಸುವುದಿಲ್ಲ, ಅಲ್ಲಿವರೆಗೆ ಎಷ್ಟೋ ಪಾರ್ಟಿ ಬರಲಿ, ಯಾರೇ ಮುಖ್ಯಮಂತ್ರಿ ಆಗಲಿ, ಯಾರೇ ಪ್ರಧಾನಮಂತ್ರಿ ಆಗಲಿ, ಈ ದೇಶವನ್ನು ನಾವು ಅಭಿವೃದ್ಧಿ ಕಡೆ ಒಯ್ಯಲು ಸಾಧ್ಯವಿಲ್ಲ. ಈ ಚಿಂತನೆಯಿಂದ ಸ್ಥಾಪನೆ ಆದ ಈ ಪಾರ್ಟಿಯನ್ನು ನಾವು ನಮ್ಮ ತಾಳಿಕೋಟೆ ನಗರದಲ್ಲಿ ಸ್ಥಾಪನೆ ಮಾಡಬೇಕಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ತಮ್ಮ ಅಭಿಪ್ರಾಯಗಳು ಏನಿದೆ ನಮ್ಮ ತಾಳಿಕೋಟೆ ಅಥವಾ ಪಾರ್ಟಿಯ
ಮಾಡಿದ್ರೆ ಚಲೋ ರೀ.
ಅಂಗವಾಗಿ?
ಬಟ್ ಇನ್ನೊಂದು ಏನಾಗ್ಬಿಟ್ಟೆ ಸರ್, ಈ ವೆಲ್ಫೇರ್ ಪಾರ್ಟಿ ಅನ್ನೋದು ಜನಕ್ಕೆ ಗೊತ್ತಿಲ್ಲ. ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು, ತದನಂತರ ಪಾರ್ಟಿ ಕಾರ್ಯಕ್ರಮ ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ಈಗ ಏನಾಗ್ಬಿಡ್ತೈತಿ, ನಾವು ಕೆಲವರು ತಿಳಿದವ್ರು ಇರ್ತಾರೆ, ಹೇಳಿದ್ರು ಅವ್ರು 10 ಜನ ಆ ಮೂಮೆಂಟ್ ಬೆಳೆಸಕ್ಕೆ ಸಿದ್ಧಾಂತಕ್ಕೆ 10 ಜನ ಇದ್ರು ನಡೀತೈತಿ. ಬಟ್ ಸಿದ್ಧಾಂತ ಮತ್ತು ರಾಜಕೀಯ ಹೊಂದಾಣಿಕೆ ಆಗ್ತಾ ಇಲ್ಲ ಇತ್ತೀಚಿನ ದಿನದಾಗ. ಅಂತಂದ್ರೆ ಅದನ್ನ ಈಗ ಕನ್ವರ್ಟ್ ಆಗಿಬಿಟ್ಟೈತೆ. ಮೈಂಡ್ಸೆಟ್ ಏನಾಗ್ಬಿಟ್ಟೈತಿ, ಪಾರ್ಟಿ ಅಂದ್ರೆ ಏನೋ ಒಂದು ಇದು ಅಂತ ಹೇಳ್ಬಿಡ್ತಾರೆ, ಸಿದ್ಧಾಂತಕ್ಕೆ ಭಾಳ ಬೆಲೆ ಐತಿ, ಅದು ಪಾರ್ಟಿಗಳಿಗೆ ಬೆಲೆ ಇಲ್ಲ. ಈಗ ಸಿದ್ಧಾಂತದಿಂದ ನಾವು ಪಾರ್ಟಿಗೆ ಹೋಗ್ಬೇಕಂತಂದ್ರೆ ಮೊದಲು ಸಿದ್ಧಾಂತವಾದಿಗಳನ್ನು ಹಿಡಿಬೇಕು, ತದನಂತರ ಪಾರ್ಟಿ ಕಟ್ಟಬೇಕು. ನನ್ನ ಇಚ್ಛೆ. ಅದಾದ್ಮೇಲೆ ಫಸ್ಟಿಗೆ ನಾವು ಇದು ಲಾಂಚ್ ಮಾಡಿಬಿಡ್ತೀವಿ ಮತ್ತು ಉದ್ಘಾಟನೆ ಮಾಡಿಬಿಡ್ತೀವಿ ಅಂತಂದ್ರೆ ಮತ್ತೆ ಹಿನ್ನಡೆ ಆಗ್ಬೋದು ಅಂತ ನನ್ನ ಮೊದಲ ಅದ್ರದ್ದು ಈ ಏನು ಹೇಳಿದ್ರಲ್ಲ, ಈ ಹೇಳೋದನ್ನೇ ಎಲ್ಲರಿಗೂ ಕರೆದ ಕೇಸಿಂದ ಒಂದು ಸಲ ಅವೇರ್ನೆಸ್ ಕಾರ್ಯಕ್ರಮ ಮಾಡಿ ಅದರದ ಆಗು ಹೋಗುಗಳ ಬಗ್ಗೆ ಮತ್ತು ಅದರ ಒಳ್ಳೆಯ ಅಭಿಪ್ರಾಯಗಳ ಬಗ್ಗೆ ಮತ್ತು ಸಿದ್ಧಾಂತದ ಬಗ್ಗೆ ಹೇಳಿದಾಗ ಆಟೋಮೆಟಿಕ್ ಒಬ್ಬ ನೂರೊಳಗೆ ಒಬ್ಬವರ ನಾ ಮಾಡ್ತೀನಿ ರೀ ಅನ್ನೋ ವ್ಯಕ್ತಿ ಸಿಗ್ತಾನೆ. ಅವ ಒಂದು ಒಳ್ಳೆ ಆ 100 ಜನಕ್ಕೂ ಕನೆಕ್ಟ್ ಮಾಡೋಂಥ ಸಾಮರ್ಥ್ಯ ಇರ್ತೈತೆ. ಯಾಕಂದ್ರೆ ಅವ್ನ ಮೈಂಡ್ಸೆಟ್ ಅದಾಗುತ್ತೆ. ನಾವು ಫಸ್ಟಿಗೆ ನೀವು ಜವಾಬ್ದಾರಿ ತಗೋಲ್ಲ ಅಂತಂದ್ರೆ ಈಗ ಸಾವಿರಾರು ಸಂಘಟನೆಗಳು, ಸಾವಿರಾರು ರಾಜಕೀಯ ಪಕ್ಷಗಳದಾಗ ತಗೋತಾರ, ಬೇರೆ ಬೇರೆ ರಾಜಕೀಯ ಪಕ್ಷಗಳು ಹೊಂದಾಣಿಕೆ ಮಾಡ್ಕೋತಾರ, ಏ ಇವರು ನಮ್ಮ ಜೊತೆ ಅದಾರ ಅಂತೇಳಿ ದುರುಪಯೋಗ ಮಾಡೋರು ಜಾಸ್ತಿ ಇರ್ತಾರೆ. ಇಂಥದ್ದು ಬೇಡ, ಕಟ್ಟೋದಾದ್ರೆ ಒಳ್ಳೆ ರೀತಿಯಿಂದ ಎಬಿಲಿಟಿ ಕಟ್ಟೋಣ ಅಂತ ನನ್ನ ಇಚ್ಛೆ.